ಸಿದ್ದರಾಮಯ್ಯನವರು ನಮ್ಮವರಿಗೆ ಏಕವಚನದಲ್ಲಿ ಮಾತನಾಡಿದಲ್ಲಿ ನೋಡಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ. ಅವರಿಗೆ ಮಗನೇ ಎನ್ನದೇ ಬೇರೇನು ಹೇಳಲು ಸಾಧ್ಯ? ಅಪ್ಪ ಅಂತಲೋ ಅಜ್ಜ ಅಂತಲೋ ಮಾಮ ಅಂತಲೋ ಕರೆಯಲು ಸಾಧ್ಯವೇ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಪ್ರತಿಕ್ರಿಯೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮವರಿಗೆ ಏಕವಚನದಲ್ಲಿ ಮಾತನಾಡಿದಲ್ಲಿ ನೋಡಿಕೊಂಡು ಸುಮ್ಮನಿರಲು ಸಾಧ್ಯವಿಲ್ಲ. ಅವರಿಗೆ ಮಗನೇ ಎನ್ನದೇ ಬೇರೇನು ಹೇಳಲು ಸಾಧ್ಯ? ಅಪ್ಪ ಅಂತಲೋ ಅಜ್ಜ ಅಂತಲೋ ಮಾಮ ಅಂತಲೋ ಕರೆಯಲು ಸಾಧ್ಯವೇ ಎಂದು ಸಂಸದ ಅನಂತಕುಮಾರ್ ಹೆಗಡೆ ವ್ಯಂಗ್ಯವಾಡಿದರು.
ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಬರಬೇಕು, ಧರ್ಮ ಉಳಿಬೇಕು ಅಂತ ಆದ್ರೆ, ದೇಶ ಉಳಿಬೇಕು ಅಂತ ಆದ್ರೆ ಬಿಜೆಪಿ ಬರಬೇಕು. ಈ ಕಾಂಗ್ರೆಸ್ನವ್ರ ಹತ್ರ ಸಾಧ್ಯ ಇಲ್ಲ. ಪುನಃ ಪುನಃ ಅದನ್ನೇ ಹಳೆ ಭಾಷಣವನ್ನ ಹೊಸದಾಗಿ ನಾನು ಹೇಳೋ ಪ್ರಯತ್ನ ಮಾಡೋದಿಲ್ಲ. ನಮಗಿಂತ ಚೆನ್ನಾಗಿ ನಿಮ್ಗೆಲ್ಲರಿಗೂ ಇದೆಲ್ಲ ಅರಿವಿದೆ. ನಾವು ಇದ್ರೇನೆ ಜಗತ್ತು ಉಳಿಯತ್ತೆ. ನಾವು ಅಂದ್ರೆ ಬಿಜೆಪಿ ಮತ್ತು ನಮ್ಮ ಸಂಘ ಪರಿವಾರ, ಇದು ಉಳಿದ್ರೇನೆ ಜಗತ್ತಿನಲ್ಲಿ ನೆಮ್ಮದಿ. ನಾವು ಇಲ್ಲ ಅಂತಂದ್ರೆ ಜಗತ್ತಿಗೆ ನೆಮ್ಮದಿ ಇಲ್ಲ. ಮುಂಚೊಮ್ಮೆ ಹೇಳಿದ್ನಲ್ಲ ನಾನು, ಎಲ್ಲಿ ತನಕ ಇಸ್ಲಾಂ ಇರುತ್ತೆ ಅಲ್ಲಿ ತನಕ ಜಗತ್ತಿಗೆ ನೆಮ್ಮದಿ ಇಲ್ಲ ಅಂತ. ನನ್ನ ಮೇಲೆ ಕೇಸ್ ಹಾಕಿದ್ರು, ನನಗೇನು ಹೆದರಿಕೆ ಇಲ್ಲ. ಈಗ ಮೊನ್ನೆ ಒಂದು ಕೇಸ್ ಹಾಕಿದ್ದಾರೆ ಸಿದ್ದರಾಮಯ್ಯನ ಬಗ್ಗೆ ಇದು ಹೇಳಿದಾಗ. ಈಗ ಎಲ್ಲ ಎಲ್ಲ ಮಸೀದಿಗಳನ್ನು ಯಾವುದೊಂದು ಇದು ಬಂದಾಗ ಅದರದ್ದು ಹೇಳಿದ್ರಲ್ಲ, ಅದಕ್ಕೋಸ್ಕರ ನಮ್ಮಲ್ಲಿ ಕೇಸ್ ಹಾಕಿದ್ದಾರೆ. ನಾನು ಅವನಿಗೆ ಸಿದ್ದರಾಮಯ್ಯನಿಗೆ ಹೇಳಿದೆ, ಹಣ ನಿನ್ thanks, ತುಂಬಾ ವರ್ಷ ಆಗಿತ್ತು ನನಗೆ ಕೇಸ್ ಗೀಸ್ ಇರಲಿಲ್ಲ, ಏನೋ ಒಂದು ರೀತಿ ಮುಜುಗರ ಆಗ್ತಿತ್ತು, ಏನೋ ಇಲ್ಲ ಏನೋ ಇಲ್ಲ ಏನೋ ಇಲ್ಲ ಅಂತ ಕಳ್ಕೊಂಡಂಗೆ ಅನಿಸ್ತಿತ್ತು. ಈಗ ಪುನಃ ವಾಪಸ್ ಮತ್ತೆ ಕರೆದು ಕೊಡ್ತಿದ್ರಿ, ಅದಕ್ಕೋಸ್ಕರ thanks ನಿಮ್ಗೆ ಅಂತ. ಯಾವತ್ತು ಯುದ್ಧದಲ್ಲಿ ಕೆಲವರು ಹೇಳಿದ್ರು, ನೀನು ಏಕವಚನದಲ್ಲಿ ಮಾತಾಡಬಾರ್ದಿತ್ತು ಅಂತೆಲ್ಲ ಹೇಳಿದ್ರು. ಅಲ್ರಿ, ನಾನು ಮಗನೇ ಅಂತ ಕರೀದೆ, ಮತ್ತೆ ಅವನಿಗೆ ಮತ್ತೆ ಅಂತ ಕರೀಲಿ, ಅಪ್ಪ ಅಂತ ಕರೀಲ್ಲ, ಅಜ್ಜ ಅಂತ ಕರೀಲ್ಲ, ಮಾವ ಅಂತ ಕರೀಲ್ಲ, ಎಂತಂತ ಕರೀಲಿ? ನಮ್ಮವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ಬೇಕಾದ್ರೆ ನಮ್ಮ ಹತ್ರ ಅಂತೂ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮತ್ತೆ ಯಾರಾದ್ರೂ ತಡ್ಕೊಳ್ಳೋ ತಾಕತ್ತಿದ್ದವ್ರು ತಡ್ಕೊಳ್ಳಿ, ನಮ್ಮ ಹತ್ರ ಅಂತೂ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಎರಡನೇದು, ಅದಕ್ಕಿಂತ ಜಾಸ್ತಿ ಯುದ್ಧ ಕಾಲದಲ್ಲಿ, ಯುದ್ಧದಲ್ಲಿ ಯಾವ ಭಾಷೆ ಮಾತಾಡಬೇಕು ಅದೇ ಭಾಷೆ ಮಾತಾಡಬೇಕು. ಯುದ್ಧದಲ್ಲಿ ಶಾಸ್ತ್ರೀಯ ಸಂಗೀತ, ಭರತನಾಟ್ಯ ಯಾವುದು ನಡೆಯುವುದಿಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಿ, ಪೊಲೀಸ್ ಸ್ಟೇಷನ್ ಭಾಷೆ ಬೇರೆನೇ ಇರುತ್ತೆ. ಅಲ್ಲಿ ಏನಾದರೂ ಭಾರಿ ಸುಸಂಸ್ಕೃತವಾಗಿ ನಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು ಮಾಡ್ಕೊಳ್ಳಿ ಅಂತ ಅನ್ಕೊಳ್ಳಿ. ನೀವೇನಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಓ ಮಹನೀಯರೇ ಬನ್ನಿ ದಯಮಾಡಿ ಕುಳಿತುಕೊಳ್ಳಿ, ಈ ಭಾಷೆಯಲ್ಲಿ ಏನಾದರೂ ಪೊಲೀಸ್ ಸ್ಟೇಷನ್ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಕ್ರಿಮಿನಲ್ಗಳು ಏನಾಗ್ತಾರೆ? ಏನಾಗ್ತಾರೆ ಕ್ರಿಮಿನಲ್ಗಳು? ಹೌದಲ್ವಾ? ನಮ್ಮ ತಲೆ ಮೇಲೆ ಕಾಲಿಡ್ತಾರಲ್ವಾ? ಅಲ್ಲಿ ಭಾಷೆ ಹೇಗಿರ್ಬೇಕು? ಹಾಗೇನೇ ಇರಬೇಕು. ನೀವು ಯಾರು ಬೇಕಾದ್ರೂ ಹೋಗ್ಲಿ, ನನ್ನ ಮಗನೇ ಬರಲೇ ಇಲ್ಲ ಅಂತ ಏಕವಚನದಲ್ಲಿ ಕರೆದ್ರೇನೆ ಅದು ಪೊಲೀಸ್ ಸ್ಟೇಷನ್ ಭಾಷೆ.
ಅದು ಹಾಗೆ ಇರಬೇಕು. ಪೊಲೀಸ್ ಸ್ಟೇಷನ್ ಭಾಷಣ ಅದು.
ಬನವಾಸಿಯಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಸಂಸದ ಹೆಗಡೆ ಪುನಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರಿತು ಹೇಳಿದ ಏಕವಚನ ವಿಷಯ ಪ್ರಸ್ತಾಪಿಸಿದರು. ಯುದ್ಧ ಕಾಲದಲ್ಲಿ ಯಾವ ಭಾಷೆಯಲ್ಲಿ ಮಾತನಾಡಬೇಕೋ ಅದನ್ನೇ ಬಳಸಬೇಕು, ಅಲ್ಲಿ ಶಾಸ್ತ್ರೀಯ ಸಂಗೀತ ಬಳಸಲು ಸಾಧ್ಯವಿಲ್ಲ ಎಂದರು. ಮಸೀದಿಯ ಬಗ್ಗೆ ಹೇಳಿದ್ದಕ್ಕೆ ನನ್ನ ವಿರುದ್ಧ ಪ್ರಕರಣ ದಾಖಲಿಸಿದ್ದಕ್ಕೆ ಸಿದ್ದರಾಮಯ್ಯನವರಿಗೆ thanks ಹೇಳಿದ್ದೇನೆ. ತುಂಬಾ ಹರ್ಷ ಆಗಿತ್ತು. ಕೇಸ್ ಇರಲಿಲ್ಲ, ಒಂದು ರೀತಿಯ ಮುಜುಗರ ಉಂಟಾಗಿತ್ತು, ಏನೋ ಕಳೆದುಕೊಂಡಂತೆ ಅನಿಸುತ್ತಿತ್ತು. ಈಗ ಪುನಃ ವಾಪಸ್ ಬಂದ ಅನುಭವ ಆಗುತ್ತಿದೆ ಎಂದರು. ಈ ವೇಳೆ ಸಂಘಟನೆಯ ಕುರಿತಂತೆ ಮಾತನಾಡಿದ ಹೆಗಡೆ, ಬಿಜೆಪಿ ಮತ್ತು ಸಂಘ ಪರಿವಾರ ಇದ್ದಲ್ಲಿ ಜಗತ್ತಿಗೆ ನೆಮ್ಮದಿ, ನಾವು ಇಲ್ಲದೆ ಹೋದಲ್ಲಿ ಜಗತ್ತಿನಲ್ಲಿ ನೆಮ್ಮದಿ ಇಲ್ಲ. ಹಿಂದೂ ಧರ್ಮ, ಭಾರತ ದೇಶ ಉಳಿಯಬೇಕಾದರೆ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕಾಗಿದೆ. ಬಿಜೆಪಿ ಅಧಿಕಾರದಲ್ಲಿ ಇದ್ದಲ್ಲಿ ಮಾತ್ರ ದೇಶ ಉಳಿಯಲಿದೆ ಎಂದರು. ಭಾರತೀಯ ಜನತಾ ಪಕ್ಷ, ಸಂಘ ಪರಿವಾರ ಇದ್ದರೆ ಮಾತ್ರ ದೇಶ ಉಳಿಯುತ್ತದೆ. ಹಿಂದುತ್ವವು ನಮ್ಮ ದೇಶದ ಉಸಿರಾಗಿದೆ. ಎಲ್ಲಿಯವರೆಗೆ ಇಸ್ಲಾಂ ಇರುತ್ತದೋ ಅಲ್ಲಿಯವರೆಗೆ ಜಗತ್ತಿಗೆ ನೆಮ್ಮದಿ ಇಲ್ಲವಾಗಿದೆ. ನನ್ನ ಅಧಿಕಾರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ. ಪ್ರಚಾರಕ್ಕಾಗಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ. ಸಾಮಾಜಿಕ, ಸಾಂಸ್ಕೃತಿಕವಾಗಿ ಎಲ್ಲ ದೃಷ್ಟಿಯಿಂದ ಅಭಿವೃದ್ಧಿ ಹೊಂದಿದಾಗ ಮಾತ್ರ ಸಂಪೂರ್ಣ ಅಭಿವೃದ್ಧಿ ಹೊಂದಿದಂತೆ ಎಂದರು. ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಚಂದ್ರು ಎಸಳೆ ಮಾತನಾಡಿದರು. ವಿಸ್ಮಯ ನ್ಯೂಸ್, ಶಿರಸಿ.